Welcome to my channel. ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ನೋಡ್ರಿ, ನನ್ನ ಕೆಲಸದ ಬಗ್ಗೆ ಡೊನೇಷನ್ ಕೊಡ್ತೇನೆ ಬರ್ರಿ ನಿಮ್ಗೆ. ಇವತ್ತು ಇವತ್ತು ನಾ ಏನು ಕೆಲಸ ಮಾಡ್ತೇನೆ ಅಂತೇಳಿ ತೋರಿಸ್ತೇನೆ ರೀ. ಬರ್ರಿ ಹೋಗೋಣ, ಕೆಲ್ಸಕ್ಕೆ ಹೋಗೋಣ ಬರ್ರಿ. ಬರ್ರಿ, ಚಾವಿ ಹಾಕ್ತೇನೆ ಮನಿದು. ಮನ್ಯಾಗ ಅಪ್ಪ ಅಪ್ಪ ಹೊಲಕ್ಕೆ ಹೋಗ್ಯಾರ ರೀ. ಐದು ಗಂಟೆಗೆ ಬರ್ತಾರೆ ಅವ್ರು. ಅಲ್ಲಿ ಮಟ್ಟ ಚಾವಿ ಹಾಕಿ ಇಡೋಣ ರೀ. ನೋಡ್ರಿ, ನಮ್ದು ಗಾಡಿ ಸ್ಪ್ಲೆಂಡರ್ ಗಾಡಿ ಮೇಲೆ ಹೋಗ್ಬೇಕ್ರಿ ಕೆಲ್ಸಕ್ಕೆ. ಬರ್ರಿ ಹೋಗೋಣ. ಏನು ಮಾತು ಮಾತಿಗೆ ಬರ್ರಿ ಬರ್ರಿ ಅಂತ ಅಂತ ಬಂದು ಗಿಂದಿರಿ ಮತ್ತೆ ಫೋನ್ಯಾಗ ಹಚ್ಚಿ. ತಡ್ರಿ, ಚಾವಿ ಹಾಕಿ ಚಾಲು ಮಾಡ್ತೇನೆ ಗಾಡಿ. ಬರ್ರಿ, ಇಲ್ಲೊಂದು ಸರ್ಕಲ್ ಐತೆ ನೋಡ್ರಿ ನಮ್ದು. ಇಲ್ಲಿ ಬಂದು ಐದು ನಿಮಿಷ ನಿಂತ ಹೋಗ್ಬೇಕ್ರಿ. ಹೊಂಟಿವಿ ನೋಡ್ರಿ, ಬಡ ಬಡ ಹೋಗ್ಬೇಕ್ರಿ, ಟೈಮ್ ಆಗೈತ್ರಿ ಕೆಲ್ಸದ್ದು. ನಮ್ಮ ಟೈಮ್ ಕೆಲ್ಸದ್ದು ಮುಂಜಾನೆ ಹತ್ತು ಗಂಟೆಗೆ ಚಾಲು ಮಾಡ್ಬೇಕ್ರಿ. ಆ್ಯಕ್ಚುಲಿ ನಮ್ದು ಇಲ್ಲೇ ಹನ್ನೊಂದು ಗಂಟೆ ಆಗೈತೆ ರೀ. ಅಲ್ಲಿ ಆಫೀಸರ್ ಬೈತಾರೆ ಏನ್ರಿ. ಬರ್ರಿ ಹೋಗೋಣ ಬಡ ಬಡ. ಒಂದು ಹತ್ತು ಗಂಟೆದಿಂತ್ರ ಸಂಜೆ ಆರು ಗಂಟೆದ ಮಟ್ಟ ಐತ್ರಿ ಅದು. ಹನ್ನೊಂದು ಗಂಟೆಗೆ ಹೋದೆವು ಅಂದ್ರೆ ಏಳು ಗಂಟೆ ಮಟ್ಟ ಮಾಡ್ಬೇಕು ರೀ. ಆಫೀಸ್ ರೂಲ್ಸ್ ರೀ. ಈ ಸಲ ಮಳೆ ಭಾಳ ಆಗಿ ರೈತಂದು ಭಾಳ ನುಕ್ಸಾನ್ ಆಗೈತೆ ರೀ ಬೆಳೆ. ನೋಡಿರಿ, ಬಡ ಬಡ ರೈತರ ಪರಿಸ್ಥಿತಿ ಭಾಳ ಗಂಭೀರ ಆಗೈತೆ ರೀ ಈ ವರ್ಷ. ಏನಪ್ಪ ಅಂತಂದರೆ ಕಂಟಿನ್ಯೂ ಈ ವರ್ಷ ಮಳೆ ಸಹ ಎಲ್ಲಿ ಕಡಿಮೆ ಇಟ್ಟಿಲ್ಲ ರೀ. ಈ ಈ ಸಲ ಹಾಕಿದ್ದ ಪೀಕ್ ರೈತನ ಕೈಗೆ ಸಿಕ್ಕೇ ಇಲ್ಲ ರೀ. ಹೆಸರು ಅನ್ನೋದು ಹುಳ ತಿಂದು ಹೋಗ್ಬಿಟ್ಟವೆ ರೀ. ನೋಡಿರಲ್ಲ, ಆನ್ಲೈನ್ ಒಳಗೆ ತೋರಿಸ್ತಾರೆ ರೀ ಎಲ್ಲನೂ. ಯಾಕಂದ್ರೆ ನಮ್ಮದು ಹೆಸರು ಹಾಕಿದಾರೆ ರೀ, ಅಟ್ ಭಾಳ ಇದಾಗೈತೆ ರೀ ಅದಕ್ಕೆ. ಇಲ್ಲಿ ನೋಡ್ರಿ, ಇಲ್ಲಿ ಹೊಲ್ದಾಗ ಯಾರೋ ಏನೋ ಮಾಡಕ್ಕೆ ಕುಂತಾರೆ ರೀ. ಹೆಸರು ಬಿಡ್ಸಾಕತ್ತಾರ ನೋಡ್ರಿ ಇಲ್ಲಿ ಮ್ಯಾಳ. ಯಾವುದೋ ಊರಿನ ದೊಡ್ಡ ಮೇಳ ಬಂದೈತ್ರಿ. ಅದು ದೊಡ್ಡ ಕಣನ ಇದ್ದಂಗೆ ಕಾಣ್ತೈತ್ರಿ ಇದು. ಪಾಪ ರೈತನ ಬಾಳೆ ಅರ್ಧ ಬಾಡಿಗೆ ಕೊಡೋದು ರೀ. ಬರ್ರಿ, ನಮ್ಮ ಆಫೀಸ್ ಬಂತು ನೋಡ್ರಿ. ಈಗ ಗಾಡಿ ಪಾರ್ಕ್ ಮಾಡೋಣ ತಡ್ರಿ ಇಲ್ಲೇ ಸೈಡ್. ಯಾಕಂದ್ರೆ ಇದು ಚಡವ್ ಐತ್ರಿಪ್ಪ ರಸ್ತೆ, ಗಾಡಿ ಉಲ್ಟಾ ಹೊಕ್ಕತ್ರಿ ಮತ್ತೆ. ನಿಂದ್ರಂಗಿಲ್ಲ, ಬಿಡಂಗಿಲ್ಲ. ಇದು ನೋಡ್ರಿ ನಮ್ಮ ಆಫೀಸ್, ಡಬಲ್ ಫ್ಲೋರ್ ಆಫೀಸ್ ಐತಿ ನಮ್ದು. ಕೆಳಗೆ ಹಳೇದೈತಿ, ಮ್ಯಾಗ ಹೊಸದ್ರಿ. ಇದು ಬಂದು ನವನಗರ ಕರ್ನಾಟಕ ನೃತ್ಯ. ಬರ್ರಿ ಬರ್ರಿ ಬರ್ರಿ, ಬಡ ಬಡ ಬರ್ರಿ, ಹೋಗುನು ಒಳಗೆ. ಗೇಟ್ ಒಂದು ಹಾಕ್ಯಾರಲ್ಲ ಮರ, ತೆಗ್ದಿ ಅಂತ ಹೇಳ್ರಿ. ಗೇಟ್ ತೆಗೆದು ನೋಡ್ರಿ, ಈಗ ಒಳಗೆ ಇದು ತೆಗ್ದಿತ್ತು ಹೇಳ್ರಿ. ಒಳಗೆ ನೋಡ್ರಿ, ಇಲ್ಲಿ ನಮ್ದು ಮೆಟೀರಿಯಲ್ ಹೆಂಗೈತಿ. ಇದು ಅಡಿಸು ಇದಕ್ಕೆ ಹಚ್ಬೇಕ್ರಿ ಇವನು ಗಾಡಿಗೆ. ಇದು ಟೈಲ್ಸ್ ದೊಡ್ಡ. ಇವಕ್ಕೆ ಇವತ್ತು ನಾನಾ ಮಾರ್ಕ್ ಕಚ್ಚ ಹೊಡಿಬೇಕ್ರಿ. ಇವತ್ತು ಪೇಂಟ್ ಹಚ್ಚಾರಲ್ರಿ, ಅದ್ರ ಸಂಬಂಧ ಕಚ್ಚ ಹೊಡೆದ ಟೈಲ್ಸ್ ಹಚ್ಬೇಕ್ರಿ. ಗ್ರೈಂಡ್ರಲ್ಲಿ, ಗ್ರೈಂಡರ್ ಮಿಷನ್ಲಿ ಕಚ್ಚ ಹೊಡಿಬೇಕ್ರಿ ಇವತ್ತು ಅದನ್ನ. ಬರ್ರಿ, ಮೊದಲು ಮ್ಯಾಗ ಹೋಗಿ ಬರೋಣ.
ನೋಡ್ರಿ ಇಲ್ಲಿ ಕಡಪ ಪೈರಿ ಹೆಂಗೆ ಆಗ್ಯಾವ್ರಿ. ಲ್ಯಾಂಡಿಂಗು ಕೂಡ ಹಾಗೆ. ಈ ವಾಸ್ತು ಪ್ರಕಾರ ಭಾಳ ಚೀ ನೀಟಾಗೈತ್ರಿ ಮನೆ. ಮಾಲಕರು ವಾಸ್ತು ಭಾಳ ನಂಬ್ತಾರೆ, ಹಿಂಗಾಗಿ ಎಲ್ಲ ವಾಸ್ತು ಇದು ನೋಡಿ ಮಾಡಿದ್ದಾರೆ. ನೋಡ್ರಿ ಇಲ್ಲಿ ಹಾಲ್ ಎಂಟ್ರೆನ್ಸ್ ಹೋದ್ಲೆ ಬಲಗಡೆ ಒಂದು ರೂಮ್ ಐತ್ರಿ. ಸೇಮ್ ಸೈಜಲ್ಲಿ ಎಡಗಡೆ ಒಂದು kitchen, same size kitchen with ದೇವ್ರ ಮನೆ ಐತಿ. ಅದರ ಕಿಚನ್ನಾಗ ಒಂದು ಒಂದು ವಾರ್ಡ್ರೋಬ್ ಐತ್ರಿ. ಫ್ರಿಜ್ ಫೇಸ್ನು ಕೂಡ ಅಲ್ಲೇ ಐತಿ. ಇದು ಹ್ಯಾಂಡ್ ವಾಶ್. ಇದೊಂದು ಕೂಡ ಬೆಡ್ರೂಮ್ ರೀ, ಲೆಫ್ಟ್ ಸೈಡ್ ರೈಟ್ ಸೈಡ್. ಅದ್ರಾಗ ಒಂದು ವಿತ್ ಬಾತ್ರೂಮ್ ಬ್ಲ್ಯಾಕ್ ಎಲ್ಲ ಫ್ಲೋರು ವಾಲ್ ಎಲ್ಲ ಬ್ಲ್ಯಾಕ್. ಬರ್ರಿ ಈಚೆ ಕಡೆ ಬಾತ್ರೂಮ್ ನಾನು ತೋರಿಸ್ತೇನೆ. ಅದು ಬ್ಲ್ಯಾಕ್ ಇತ್ತು, ಇದು ಫುಲ್ ವೈಟ್ ಐತಿ ನೋಡ್ರಿ. ವೈಟ್ ಗೋಲ್ಡ್ ಪಟ್ಟಿ ಹೆಂಗಿದೆ. ಮ್ಯಾಗಿಂದ ಇದು ಸೇಮ್ ಐತ್ರಿ. ಮ್ಯಾಗಿಂದ ಬರೀ ಒಂದು ಹಾಲ್ ಐತ್ರಿ. ಬರ್ರಿ ತೋರಿಸ್ತೇನೆ, ಮ್ಯಾಗ ಹೋಗೋಣ. ಬನ್ನಿ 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 ಜನರೇ, ಬನ್ನಿ ಬನ್ನಿ ಜನರೇ, ಮ್ಯಾಗೆ ಹೋಗೋಣ. ನೋಡ್ರಿ ತಾಡ್ಪತ್ರೆ ಹೆಂಗೆ ಕಟ್ಟಿವ್ರಿ ಮಳೆ ಬರೋ ಸಂಬಂಧ. ಎರಡು ದಿನ ಇವತ್ತು ಮಳೆ ಕಡಿಮೆ ಆಗೈತ್ರಿ. ನೆಗಡಿಯಾಗಿ ನಿನ್ನೆ ಮೊನ್ನೆ ಸುಟ್ಟಿನ ಆಗ್ಯಾವ್ರಿ ಕೆಲಸ. ಬಿಸಿಲು ನೋಡ್ರಿ ಇವತ್ತು, ಅಯ್ಯೋ ಕಣ್ಣು ಕಾಣೋಲ್ರಿ. ಇವತ್ತು ಬಿಸಿಲು ಬಿತ್ತು ನೋಡ್ರಿ. ಬರ್ರಿ ಬರ್ರಿ ಒಳಗೆ ಬರ್ರಿ. ನೋಡ್ರಿ ಇಲ್ಲಿ ಹಾಲ್ ಹೆಂಗೈತಿ, ದೊಡ್ಡದು ಹಾಲ್ ಐತ್ರಿ. ವಿತ್ ಕಿಚನ್ ಹಾಲ್ ಕೂಡ ಒಂದು ಹಾಲ್ ಆಗೈತ್ರಿ ಇದು. ಸಣ್ಣ ಒಂದು ಕಿಚನ್ ಮಾಡಿದಾರೆ. ಮಾಲಕರು ಆ್ಯಕ್ಚುಲಿ ಇಲ್ಲೇ ಇರೋದ್ರಿ, ಕೆಳಗಿನ ಬಾಡಿಗೆ ಕೊಡಾಕ್ರಿ ಅವು. ಬಾಡಿಗೆ ಕೊಡಾಕ್ರಿ ಅವು ಕೆಳಗಿನ. ಇಲ್ಲಿ ನೋಡ್ರಿ ಬಾತ್ರೂಮ್ ಹೆಂಗಾಗೈತೆ, ವಿತ್ ಕಮೋಡು ಕೂಡ ಐತ್ರಿ ಇದ್ರಾಗ. ಬರ್ರಿ ಹೊರಗೆ ಹೋಗುನು, ಪ್ರಕೃತಿ ನೋಡೋಣ ಬರ್ರಿ ಹೆಂಗೈತಿ ಇವತ್ತು ಅಂತ. ಪ್ರಕೃತಿ ನೋಡೋಣ ಇವತ್ತು ಹೆಂಗೈತಿ ಅಂತೇಳಿ. ಯಾಕಂದ್ರೆ ಇವತ್ತು ನಮಗೆ ಬಿಸಿಲು ನೋಡಿದ್ದು ನಾವು ನಾಲ್ಕು ಎರಡು ಮೂರು ತಿಂಗಳಾಯ್ತು ಬಿಸಿಲು ನೋಡಿರ್ಕಿಲ್ಲ. ಇವತ್ತು ಭಾಳ ಖುಷಿ ಆಗತೈತಿ ಬಿಸಿಲು ನೋಡಿ. ನೋಡ್ರಿ ಇದು ನವನಗರ ಸಿಟಿ. ಇದು ಕರ್ನಾಟಕ ಸರ್ಕಲಿಂದ ಲೆಫ್ಟ್ ಸೈಡ್ ಬಂದರೆ ಇದು ಬರುತ್ತೆ ನಮ್ಮ ಏರಿಯಾ. ನೋಡ್ರಿ ನಮ್ಮ ಗಾಡಿ ನಿಂತೈತಿ. ನಾವು ಅದ್ರ ಮ್ಯಾಗ ಬಂದಿದ್ರಿ. ಸಾಯಂಕಾಲ ಕೂಡ ಅದ್ರ ಕೂಡ ಹೋಗ್ಬೇಕು. ನಮಸ್ಕಾರ ಎಲ್ಲರಿಗೂ. ನೋಡ್ರಿ ಎಲ್ಲ ಹೆಂಗೈತಿ ನನ್ನ ಕೆಲಸ. ಈಗ ಕೆಲಸ ಮಾಡ್ಬೇಕಂದ್ರೆ ಮೊದಲನೇದಾಗಿ ಏನು ಮಾಡ್ಬೇಕಂದ್ರೆ ಯೂನಿಫಾರ್ಮ್ ಚೇಂಜ್ ಮಾಡೋನು. ಬರ್ರಿ ಯೂನಿಫಾರ್ಮ್ ಚೇಂಜ್ ಮಾಡ್ತೀನಿ ನಾನು.
ಕಾಸ್ಟ್ಯೂಮ್ ನೋಡ್ರಿ ಹೆಂಗೈತಿ ಕೆಲ್ಸದ ಮ್ಯಾಗಿಂದ. ಕೆಲ್ಸಕ್ಕೆ ರೆಡಿ ಆಗೇನ್ರಿ. ಬರ್ರಿ, ಕೆಲಸ ತೋರಿಸ್ತಾನೆ ಹೆಂಗೈತಿ ಅಂತೇಳಿ.
ಬರ್ರಿ ಫ್ರೆಂಡ್ಸ್, ನೋಡ್ರಿ, ಇದು ಟೈಲ್ಸ್ ಹಚ್ಬೇಕ್ರಿ ಗೋಡಿಗೆ, ಅದಕ್ಕೆ ಮಾರ್ಕ್ ಹಾಕಕ್ ಕುಂತಾನ್ರಿ. ಈ ರೀತಿ ಮಾರ್ಕ್ ಹಾಕಿದರೆ ಟೈಲ್ಸ್ ಕಂಫರ್ಟಬಲ್ ಆಗಿ ಗೋಡೆ ಹಿಡ್ಕೊಂಡು ಫಿಕ್ಸ್ ಆಗ್ತಾವ್ರಿ ಅಲ್ಲೇ. ಹಾಗೆ ಹಚ್ಚಿವಂದ್ರೆ ಫಿಕ್ಸ್ ಆಗಂಗಿಲ್ಲ ರೀ. ಮತ್ತು ಎರಡು ಮೂರು ತಿಂಗಳಲ್ಲಿ ಬಿಚ್ಚಿ ಬಿದ್ದು ಬಿಡ್ತಾವ್ರಿ. ಇದು ಪೇಂಟ್ ಮಾಡಿರ್ತಾರಲ್ಲಿ, ಆ ಗೋಡೆಗೆ ಮಾತ್ರ ಹೀಗೆ ಮಾಡ್ಬೇಕ್ರಿ. ಅದು ಹೇಗೆ ಫಿಯರ್ ಅಡಿಸೋ ಮಾತ್ರ ಹಾಕಬೇಕು. ಹಾಗೆ ಹಚ್ಚಿದರೆ ಟೈಲ್ಸ್ ಕುಂದ್ರಂಗಿಲ್ಲ, ಬಿದ್ದು ಬಿಡ್ತಾವ್ರಿ. ಹಿಂಗಾಗಿ ಕಚ್ಚ ಹೊಡೆದು ಹಚ್ಬೇಕಾಕತ್ರಿ. ಇದು ಬಂದು ಕೆಳಗಿಂದ ಹಳೆ ಮನೆ ರೀ, ಮ್ಯಾಗ ಒಂದು ಹೊಸ ಮನೆ ಐತಿ, ಆಗಲೇ ತೋರ್ಸಿನಲ್ರಿ. ಈ ಹಳೆ ಮನೆ ಹಚ್ಚೋ ಪ್ಲ್ಯಾನಿಂಗ್ ಇದ್ರಕ್ಕಿಲ್ರಿ ನಮ್ಮ, ಅಂದ್ರೆ ಸರಿ ಕಾಣಂಗಿಲ್ಲ, ಅಪ್ಸೆಟ್ ಕಾಣತ್ತೆ ಅಂತೇಳಿ ಇದು ಮಾಡಕ್ಕಂತೀವ್ರಿ ನಾವು. ಭಾಳ ಧೂಳು ಆಕತ್ ನೋಡ್ರಿಪ್ಪ ಈ ಕೆಲ್ಸಕ್ಕೆ. ಭಾಳ ಅಂದ್ರೆ ಭಾಳ ಭಾಳ ಕೆಟ್ಟ ಮೂಗು ಗಂಟ್ಲು ಫುಲ್ ಬ್ಲ್ಯಾಕ್ ಆಗಿ ಬಿಡ್ತೈತೆ ರೀ ಅವತ್ತಿನ ದಿನ.
ಇವತ್ತಿಗೆ ಇಷ್ಟ ಕೆಲಸ ಮುಗೀತು ನೋಡ್ರಿ. ಕೆಲಸ ಮುಗೀತು ನೋಡ್ರಿ. ಇನ್ನು ಮನೆಗೆ ಹೋಗುಂಬರ್ರಿ, ರಿಟರ್ನ್ ಆಟು ಮನೆಗೆ. ಕೈಕಾಲು ಮತ್ತೆ ತಗೋಬೇಕ್ರಿ, ಇನ್ನೊಂದು ಗಜ್ಜೆ ಎಲ್ಲ ಧೂಳು ಆಗೈತ್ರಿ. ಹೆಂಗಿತ್ತು ಕೆಲಸ ಕಮೆಂಟ್ ಮಾಡಿರಿ.
ಈ ಕೆಲಸ ಮುಗಿಸ್ಕೊಂಡು ಮನೆಗೆ ಹೊಂಟೇನ್ರಿ. ಈಗ ದಾರ್ಯಾಗ ಗಂಟ್ಲ ಫುಲ್ ಬ್ಲ್ಯಾಕ್ ಆಗಿದ್ಕೆ ಬಿಸಿ ಬಿಸಿ ಒಂದು ಕಪ್ ಚಹಾ ಕುಡೀನ್ ಬರ್ರಿ ಇಲ್ಲಿ ಅಂಬರ್ಗೊಳದಾಗ. ಇವ್ರು ನೋಡ್ರಿ ನಮ್ಮಣ್ಣ ದಿನ ಇವ್ರ ಅಂಗಡಿಯಾಗ ಚಹಾ ಕುಡಿದ, ಭಾಳ ಚಲೋ ಚಹಾ ಮಾಡ್ತಾರೆ. ಫುಲ್ ಸ್ಟ್ರಾಂಗ್ ಕಾಫಿ ಅಂದ್ರೆ ಚಹಾ, ಕಾಫಿ ಅಲ್ಲ ಚಾನ ಕುಡಿತೇವೆ ನಾವು, ಕಾಫಿ ನಮಗೆ ಪುರೋಟ ಆಗಂಗಿಲ್ಲ. ಇಲ್ಲಿ ಬಂದೆಲ್ಲ ಥರ ಕೂಲ್ ಡ್ರಿಂಕ್ಸು ಸಿಗ್ತಾವೆ ನೋಡ್ರಿ. ಬಿಸಿ ಬಿಸಿ ಒಂದು ಕಪ್ ಚಹಾ ಕುಡಿದ್ರಿಂದ ಗಂಟ್ಲು ತುಂಬ ಸಮಾಧಾನ ಆಯಿತು. ಯಾಕಂದ್ರೆ ಚನ್ಮಟ ಧೂಳ್ದಾಗ ಫುಲ್ ಬ್ಲ್ಯಾಕ್ ಆಗಿತ್ತು ರೀ ಗಂಟ್ಲು. ಒಬ್ಬೊಬ್ಬರ ಗಂಟ್ಲು ಹಿಂಗೆ ಧೂಳ್ದಾಗ ಕೆಲಸ ಮಾಡಿದಾಗ ಬಾಳೆಹಣ್ಣು ತಿನ್ನಬಾರ್ದು ರೀ, ಅದು ಮತ್ತಟ ಜಾಮ್ ಆಗುತ್ತೆ ರೀ. ಬಿಸಿ ಬಿಸಿಯಾದ ಚಹಾ ಕುಡಿಬೇಕು ರೀ. ಅದ್ರಾಗ ಶುಂಠಿ ಚಹಾ ಕುಡ್ದು ಇನ್ನೂ ಚಲೋ ರೀ. ಬರ್ರಿ, ನಾ ಕುಡ್ದು ನಮ್ಮ ಗಾಡಿಗೂ ಕುಡ್ಸೊಂಬರ್ರಿ. ಬರ್ರಿ ನೋಡಿರಿ, ನಾ ಐದು ರೂಪಾಯಿ ಚಹಾ ಕುಡಿದ್ರೆ ನಮ್ಮ ಗಾಡಿ ಹಂಡ್ರೆಡ್ ರುಪೀಸ್ ಚಹಾ ಕುಡಿತೈತೆ ರೀ. ಭಾಳ ಕಾಸ್ಟ್ಲಿ ಚಹಾ ರೀ ಅದ್ರದ್ದು. Full hundred rupees.